Quest Alliance. Uh, today we are here to talk about Hack to the Future, which is our second edition of the Interstate Hackathon that we do with government school students uh, from five states Gujarat, Jharkhand, Odisha, Andhra Pradesh, and Karnataka. So uh, we have 55 students that are coming to Bangalore for five days. Uh, we'll be going through a process of uh, Building their prototypes using technology, all of them have identified problems uh, for which they are building solutions. So they'll go through a five day residential workshop. And we have uh, ma'am with us, and one student uh, from our school in Mysore, and we have uh, Namrata who's also from Quest Alliance. How many students are participating? So we have 55 students who are coming to Bangalore. ಫಾರ್ ಫೈವ್ ಡೇಸ್ ಬಟ್ ಓವರ್ ಆಲ್ ದಕಥಾನ್ ಪ್ರಾಸೆಸ್ ವಿ ಹ್ಯಾವ್ ಅರೌಂಡ್ ಟ್ವೆಂಟಿ ಥೌಸಂಡ್ ಸ್ಟೂಡೆಂಟ್ಸ್ ವೂ ಗಾನ್ ಥ್ರೂ ದ ಹ್ಯಾಕಥಾನ್ ಪ್ರಾಸೆಸ್ ಇನ್ ದ ಲಾಸ್ಟ್ ಇಯರ್ ಓಕೆ ಶಾಲೆ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೀನಿ ಸೊ ಈ ಹ್ಯಾಕಥಾನ್ ಒಂದು ಈವೆಂಟ್ ಏನಂತ ಹೇಳಿದ್ರೆ ನಮ್ಮ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ಅಂತ ಹೇಳ್ಬೋದು ಅದರಲ್ಲಿ ಅವರು ಕಮ್ಯುನಿಕೇಷನ್ ಸ್ಕಿಲ್ಸ್ನ ಡೆವಲಪ್ ಮಾಡ್ಬೋದು ಅವ್ರ ಲೈಫ್ ಸ್ಕಿಲ್ಸ್ನ ಡೆವಲಪ್ ಮಾಡ್ಬೋದು ಅವ್ರ ಕ್ರಿಯೇಟಿವಿಟಿನ ಅವರು ಬಳಕೆ ಮಾಡ್ಬೋದು ಸೊ ನಮ್ಮ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಕೊರತೆ ಇರೋದೇ ಇಂಥ ಕೆಲವೊಂದು ಈ ಆ್ಯಕ್ಟಿವಿಟೀಸು ಅಥವಾ ಕೌಶಲ್ಯಗಳಿಂದ ಅವರಿಗೆ ಕೊರತೆ ಇರುತ್ತೆ ಸೊ ಅವ್ರಿಗೆ ರಿಸೋರ್ಸಸ್ನ ಮತ್ತು ಪ್ರಾಪರ್ ಗೈಡ್ಲೈನ್ಸ್ ಕೊಟ್ಟರೆ ನಮ್ಮ ಮಕ್ಕಳು ಕೂಡ ಬೇರೆ ಅಂದರೆ ಪ್ರೈವೇಟ್ ಸ್ಕೂಲ್ಸ್ ಮಕ್ಕಳ ಜೊತೆ ಕಾಂಪೀಟ್ ಮಾಡೋಕ್ಕೆ ಅರ್ಹರಿದ್ದಾರೆ ಅಂತ ನನ್ನ ಅಭಿಪ್ರಾಯ ಆಗಿರುತ್ತೆ ಸೊ ಹಾಗಾಗಿ ನಮ್ಮ ಮಕ್ಕಳನ್ನ ಆ ಅವಕಾಶ ಸಿಗಲಿ ಅಂತ ನಾನು ಟ್ರೈ ಮಾಡ್ತೀನಿ ಸಾಧ್ಯವಾದಷ್ಟು ಟ್ರೈ ಮಾಡಿ ಯು ನನ್ನ ತೇಜಸ್ವಿ ನಾನು ದೇಸಾಯಿ ಮಾದರಿ ವಸ್ತು ಶಾಲೆ ಎಸ್ ಎಸ್ ಕೋಟೆಯಲ್ಲಿ ಒಂಬನೇ ತರಗತಿ ಹೋಗ್ತಾ ಇದ್ದೀನಿ ನಮ್ಮೂರು ಹನೇಂಬಳ್ಳಿ ಗ್ರಾಮ ಏನಂತ ಫಸ್ಟು ನಾವು ಹಾಕತ್ತ ನನಗೆ ಸೆಲೆಕ್ಟ್ ಆದಾಗ ನಮಗೆ ಏನಿದ್ರು ಹಾಕತ್ತೋ ಹಾಕತ್ತ ಸೆಲೆಕ್ಟ್ ಮಾಡಿದ್ದಾರೆ ಯಾಕೆ ಅಂತ ನಮಗೆ ಡೌಟ್ಸ್ ಇತ್ತು ತುಂಬ ಕ್ವಶನ್ಸ್ ಇತ್ತು ಯಾಕೆ ನಾವು ಸೆಲೆಕ್ಟ್ ಆಗಿದ್ದೀವಿ ಅಂತ ಸೊ ನಾವು ಮಿಸ್ ಗೈಡ್ನೆಸ್ ತಗೊಂಡು ಈ ಹಾಕತ್ತ ಅಂದ್ರೇನು ನಾವು ಹ್ಯಾಕ ಹಾಕ ಹಾಕತ್ತೋನಿಗೆ ನಾವು ಯಾವ ಪರ್ಪಸ್ಸಿಗೆ ಬಂದಿರೋದು ಏನೇನು ಸೆಲೆಕ್ತೀವಿ ಅಂತ ನೀನು ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡು ನಿನ್ನಲ್ಲಿ ಟ್ಯಾಲೆಂಟ್ ಇದೆ ನೀನು ಮಾಡ್ಬೋದು ಅಂತ ಗುಪ್ತಿಸಿ ಕರ್ಕೊಂಡು ಬಂದರು ಸೊ ನಮಗೆ ಫೈವ್ ಡೇಸ್ ಸ್ಕೂಲಲ್ಲೇ ಟ್ರೈನಿಂಗ್ ಇತ್ತು ಏನಂತಂದರೆ ಹ್ಯಾಕಥಾನ್ ಬಗ್ಗೆ ನಾವು ಏನು ಕಲಿತೀವಿ ಅದನ್ನೆಲ್ಲ ನಮಗೆ ಇಬ್ರು ಮೆಂಟೆನ್ಸ್ ಬಂದಿದ್ರು ಆಕರ್ಷ್ ಮತ್ತು ಧನುಷ್ ಸರ್ ಅಂತ ಇಬ್ಬರು ತುಂಬ ಚೆನ್ನಾಗಿ ನಮಗೆ ಟ್ರೈನಿಂಗ್ ಮಾಡಿದ್ರು ನಾವು ಫೈವ್ ಡೇಸ್ ಏನೇನು ಕಲಿಸ್ವಿ ಅಂತಂದರೆ ನಾವು ಡಿಸೈನ್ ಥಿಂಕಿಂಗು ಮತ್ತು ನಾವು ಹ್ಯಾಕತೋನಲ್ಲಿ ಯಾವ್ಯಾವ ಪ್ರೋಗ್ರಾಮಲ್ಲಿ ಯಾವ್ಯಾವ ಕೋಡ್ ಮಾಡ್ಬೋದು ಅಂತ ಕಲಿತೀವಿ ಮತ್ತು ನಾವೇ ಒಂದು ಹೊಸ ಸಾಫ್ಟ್ವೇರ್ ಡೆವಲಪ್ ಮಾಡ್ಬೋದು ಅಂಥ ಒಂದು ಸ್ಕಿಲ್ಸನ್ನು ನಾವು ಡೆವಲಪ್ ಮಾಡ್ಕೊಂಡ್ವಿ ಮತ್ತು ನಾವು ಫೈವ್ ಮೇನ್ ತಿಂಗ್ಸ್ನ ಕಲ್ತಿದ್ದೀವಿ ಏನಂತಂದರೆ ಡಿಸೈನ್ ಥಿಂಕಿಂಗು ಎಂಬಾತೈಸಡು ಟೆಸ್ಟು ಪ್ರೋಟಾ ಟೈಪು ಮತ್ತು ನಾವು ಅದನ್ನು ಹೇಗೆ ಡೆವಲಪ್ ಮಾಡ್ಬೋದು ಅಂತ ಸೊ ನಾವು ತುಂಬ ಕಲ್ತಿದ್ದೀವಿ ಐದು ದಿನದಲ್ಲಿ ಸೊ ಏನು ಅಂತಂದರೆ ಎಮ್ ಐ ಟಿ ಇನ್ವೆಂಟರ್ ಮತ್ತು ಥಿಂಕರ್ ಕ್ಯಾಡ್ ಅಂತ ವರ್ಕ್ ಮಾಡಿದ್ವಿ ಸೊ ನಮ್ಮ ಸ್ಕೂಲಲ್ಲಿ ನಾವು ಮೊದಲೇ ಅಟಲ್ ಥಿಂಗ್ ಲ್ಯಾಬ್ ಇತ್ತು ಸೊ ನಾವು ಅದರಲ್ಲಿ ವರ್ಕ್ ಮಾಡ್ತಿದ್ವಿ ಮೊದಲೇ ನಾವು ಫೈವ್ ಸ್ಟೂಡೆಂಟ್ಸ್ ಕೂಡ ಅಟಲ್ ಟಿಂಕರಿಂಗ್ ಲೆಬಲ್ ನಾವು ಸರ್ಗೂರು ಸಲ ಡಿಸೈನ್ ಮಾಡಕ್ಕೆ ಮೊದಲೇ ನಮಗೆ ಬೇಸಿಕ್ ನಾಲೆಡ್ಜ್ ಇತ್ತು ಸೊ ನಾವು ಹ್ಯಾಕಥಾನ್ ಬಂದಾಗ ನಮಗೆ ತುಂಬ ಯೂಸ್ ಆಯಿತು ಏನಂತಂದರೆ ನಮಗೆ ಮೊದಲೇ ಸೆನ್ಸರ್ಸ್ ಮತ್ತು ಬೇಸಿಕ್ ಮೆಟೀರಿಯಲ್ಸ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇತ್ತು ಸೊ ನಾವು ಹ್ಯಾಕೊತನಕ್ಕೆ ಬಂದಾಗ ತುಂಬ ಯೂಸ್ ಆಯಿತು ಅದು ಆಧಾರ್ ಸರ್ ಮತ್ತು ಧನುಷ್ ಸರ್ ನಮಗೆ ತುಂಬ ಹೇಳ್ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಾವು ಎಲ್ಲನೂ ಕಲ್ತಿದ್ದೀವಿ ಈಗ ಮತ್ತು ಇನ್ನೂ ಟೆನ್ ಡೇಸ್ ನಮಗೆ ಆನ್ಲೈನ್ ಸೆಷನ್ ಇಟ್ಟಿದ್ದರು ಸೊ ಅದರಲ್ಲಿ ಏನಂತಂದರೆ ನಾವು ಐದು ದಿನ ಸ್ಕೂಲಲ್ಲಿ ವರ್ಕ್ ಮಾಡಬೇಕಾದ್ರೆ ಏನಪ್ಪಾ ಅಂತ ನಮಗೆ ಒಂದು ಪ್ರೋಟ ಟೈಪ್ ಮಾಡಿಸಿದ್ರು ಏನಂತಂದರೆ ನಾವು ಯಾವ ಕೆಲಸ ಮಾಡೋದಕ್ಕೆ ಸ್ವಲ್ಪ ಹಿಂಜರಿತೀವಿ ಅದನ್ನು ಲಿಸ್ಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದರು ಸೊ ನಾವು ಅದನ್ನೆಲ್ಲ ಲಿಸ್ಟ್ ಮಾಡಿದ್ವಿ ಏನಂತಂದರೆ ಯಾವ ಯಾವುದಕ್ಕೆ ಹಿಂಜರಿತೀವಿ ಅಂದರೆ ಬಟ್ಟೆ ವಾಶ್ ಮಾಡೋದಕ್ಕೆ ಸ್ವಲ್ಪ ಅಯ್ಯೋ ಮಾಡಬೇಕಲ್ಲ ಅಂತ ಅನಿಸುತ್ತೆ ಬಟ್ಟೆ ವಾಶ್ ಮಾಡಿದ್ಮೇಲೆ ಮಡಿಸ್ಬೇಕಾದ್ರೆ ಅಯ್ಯೋ ಮಡಿಸ್ಬೇಕಲ್ಲ ಬಟ್ಟೆನ ಅಂತ ಫೀಲ್ ಆಗುತ್ತೆ ನಾವು ಹಾಸ್ಟೆಲ್ನಲ್ಲಿ ಸಾಮಾನ್ಯವಾಗಿ ಐದು ಗಂಟೆ ಐದುವರೆಗೆ ಎದೊಳ್ತೀವಿ ಬೆಳಿಗ್ಗೆ ಸೊ ಅಯ್ಯೋ ಬೇಗ ಎದೊಳ್ಬೇಕಲ್ಲ ಇದೆಲ್ಲ ನಾವು ಸ್ವಲ್ಪ ಹಿಂಸರಿತೀವಿ ಅಯ್ಯೋ ಮಾಡಬೇಕಾ ಅಂತ ಮಾಡ್ತೀವಿ ಅದನ್ನು ಲಿಸ್ಟ್ ಮಾಡ್ಕೊಂಡು ಅಂತ ಹೇಳಿದರು ಸೊ ಲಿಸ್ಟ್ ಮಾಡಿದಾಗ ಒಂದು ಪ್ರಾಬ್ಲಮ್ ಸೆಲೆಕ್ಟ್ ಮಾಡಿ ಅಂತ ಹೇಳಿದರು ಸೊ ನಾವು ಆಲ್ಮೋಸ್ಟ್ ಎಲ್ಲ ಮನೆಯಲ್ಲೂ ಇರುವಂಥ ಪ್ರಾಬ್ಲಮ್ ಏನಂತಂದರೆ ಬಟ್ಟೆ ಫೋಲ್ಡಿಂಗ್ ಕ್ಲಾಸ್ ಫೋಲ್ಡಿಂಗ್ ಕ್ಲಾತ್ ಫೋಲ್ಡಿಂಗ್ ಕ್ಲಾತ್ಸು ಸೊ ನಾವು ಇದಕ್ಕೆ ಸೊಲ್ಯೂಷನ್ ಹುಡ್ಕೋಣ ಅವ್ನು ಟೈಪ್ ಮಾಡೋಣ ಪ್ರಿನ್ಸಿಪುಲ್ ಪ್ರೆಸೆಂಟ್ ಮಾಡೋಣ ಅಂತ ನಾವು ಪ್ರೊಡೋಟೈಪ್ ಬಿಲ್ ಮಾಡಿದ್ವಿ ಸೊ ನಾವು ಏನು ಫಿಂಟರ್ ಕೇದಲ್ ವರ್ಕ್ ಮಾಡಿದ್ವಿ ಅದನ್ನು ನಾವು ಆ ಕಾಂಪೋನ್ಸ್ ಆ ಕಾಂಪೋನೆಂಟ್ಸ್ಗಳನ್ನೆಲ್ಲ ಯೂಸ್ ಮಾಡಿ ಪ್ರೋಡೋಟೈಪ್ ಬಿಲ್ ಮಾಡಿದ್ವಿ ಸೊ ನಾವು ಬಟನ್ ಪ್ರೆಸ್ ಮಾಡಿದ್ವಿ ಆಟೋಮೆಟಿಕ್ಲಿ ಅದೇ ಫೋಲ್ಡ್ ಮಾಡಿ ನಮಗೆ ಕ್ಲಾಸ್ ಕೊಡಬೇಕು ಈ ಪ್ರೋಟೋಟೈಪ್ ಮಾಡಿದ್ವಿ ಮತ್ತು ಇನ್ನೊಂದು ಏನಂತಂದರೆ ಜೆನ್ ಫೀಡರ್ ಅಂತ ಇದು ನಾವು ಕೆಲವೊಮ್ಮೆ ಬರ್ಕೋತೀವಿ ಫುಡ್ ಹಾಕೋದನ್ನ ಸೊ ನಾವು ಫೋನ್ಗೆ ಫುಡ್ ಕನೆಕ್ಟ್ ಮಾಡಿ ಬಟನ್ ನಾವು ಫೋನಿಂದ ಬಟನ್ ಟೆಸ್ಟ್ ಮಾಡಿದ್ರೆ ಆಟೋಮೆಟಿಕ್ಲಿ ಅದೇ ಫುಡ್ನ ಡೆಲಿವರ್ ಮಾಡಬೇಕು ಓಲಿನ ಮನಸ್ಸಿಗೆ ಸೊ ಆ ಥರ ಮಾಡಿದ್ವಿ ಎರಡನೇ ಸ್ಕೂಲಲ್ಲಿ ಪ್ರೆಸೆಂಟ್ ಮಾಡಿದ್ವಿ ತುಂಬ ಚೆನ್ನಾಗಿತ್ತು ಎಲ್ಲ ಕಮೆಂಟ್ಸ್ ಚೆನ್ನಾಗಿ ಕೊಟ್ಟರು ಸೊ ಇದು ನಾವು ಏನು ಪ್ರೋಟೈಟ್ ಮಾಡಿದ್ವಿ ಅಂತಂದ್ರೆ ಒಂದು ಬೇಸಿಕ್